ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಈ ಚಾನಲ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ, ನಿಮ್ಮ ಬಂಧುಗಳಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೂ ಒಂದು ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನಾನು ನಮ್ಮ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ನೋಡಿ. ನನ್ನ ಹಿಂದಿನ ವಿಡಿಯೋಲಿ ಒಂದು ರಾಶಿಯ ಒಂದು ಮ್ಯಾಚಿಂಗ್ ವಿಚಾರ ಹೇಳಿದೆ, ಹಾಗೂ ಒಂದು ಹೇಗೆ ಹುಡುಗನೋ ಹುಡುಗಿಯೋ ಯಾವ ದಿಕ್ಕಲ್ಲಿ ಬರ್ತಾರೆ ಹಾಗೂ ಅವರ ಒಂದು ಲವ್ ಮ್ಯಾರೇಜ್ ಆಗುತ್ತಾ ಹೇಗೆ ಏನು ಅನ್ನೋದು ಸ್ವಲ್ಪ ಅಂಪ ಅಲ್ಪ ಪ್ರಮಾಣದಲ್ಲಿ ನಾವು ನಿಮಗೆ ತಿಳಿಸ್ಕೊಟ್ಟಿದೆ. ಈ ಒಂದು ಸಮಯ ಈ ಭಾಗ ಏನಪ್ಪ ಅಂದರೆ ಒಂದು ಮುಹೂರ್ತದ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಸಪ್ತಮ ಅಂದರೆ ಏಳನೇ ಮನೆಗೆ ಉತ್ತಮವಾಗಿ ಇರಬೇಕಾಗಿರುವಂಥದ್ದು ಒಂದು ಮುಹೂರ್ತದ ಭಾಗ. ಅಂದರೆ ತಮಗೆಲ್ಲ ಮುಹೂರ್ತ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಅವ್ರ ಗಂಡ ಹೆಂಡತಿ ಇರ್ತಾರೆ. ಹಾಗಾಗಿ ಇದು ಯಾರ ಕೈಯಲ್ಲಿ ಇರುತ್ತೆ? ಇಬ್ರು ಕೈಯಲ್ಲಿ ಇರುತ್ತೆ. ಮೊದಲನೇದ ಭಾಗ ಒಂದು ಮದುವೆ ವಿಚಾರ, ಅಂದರೆ ಮದುವೆ ಮಾಡಿಸ್ಕೊಡೋದನ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇನ್ನೊಂದು ಮುಹೂರ್ತ ಇಡೋನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಮುಹೂರ್ತ ಇಡೋನು ಇಬ್ಬರು ಒಬ್ಬರೇ ಆಗಿರಬಾರ್ದು ಅಂತ ನನ್ನ ಹಿಂದಿನ ನನ್ನ ಹಳೆಯ ವಿಡಿಯೋಲಿ ಹೇಳಿದ್ದೀನಿ, ತಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಸಪೋಸ್ ಇವಾಗ ಈ ಮುಹೂರ್ತದ ಭಾಗದಲ್ಲಿ ಎರಡು ಭಾಗಗಳಿದೆ, ಒಂದು ಉತ್ತರಾಯಣ ಭಾಗ, ದಕ್ಷಿಣಾಯಣ ಭಾಗ. ಈ ಉತ್ತರಾಯಣ ಭಾಗದಲ್ಲಿ ಉತ್ತಮವಾಗಿ ಇರುವಂಥದ್ದು ಅಂದರೆ ಶುಭ ಕಾ ಶುಭದಾಯಕವಾಗಿ ಈ ರಾಜಯೋಗ ಅನ್ನೋದಕ್ಕಂಥ ವಿಚಾರ ಯಾವಾಗಪ್ಪ ಬರುತ್ತೆ ಅಂದರೆ ನಾವು ಮನೆಯನ್ನು ಕಟ್ಟತಕ್ಕಂಥ ವಿಚಾರ ಮಾತ್ರ ಬರುತ್ತೆ. ಹಾಗೂ ಈ ಒಂದು ಮುಹೂರ್ತದ ವಿಚಾರ ನಮಗೆ ಪೂರ್ಣ ಪ್ರಮಾಣದಲ್ಲಿ ಅಂದರೆ ನಮಗೆ ಒಂದು ಗುರುವಿನ ಬಲ, ಬುಧನ ಬಲ ಯಾವ ಯಾವ ಮಾಸದಲ್ಲಿ ಸಿಗುತ್ತೆ ಹಾಗೂ ಪೂರ್ಣ ಬಲದಲ್ಲಿ ನಾವು ಅವ್ರ ಗಂಡ ಹೆಂಡತಿ ದೂರ ಆಗದಿರಂಗೆ ಮಾಡ್ಕೋಬೋದು ಅನ್ನತಕ್ಕಂಥ ವಿಚಾರ ಒಂದು ವೈಶಾಖ ಮಾಸ ಹಾಗೂ ಜ್ಯೇಷ್ಠ ಮಾಸ. ಈ ವೈಶಾಖ ಜ್ಯೇಷ್ಠ ಮಾಸ ಏನಪ್ಪ ಕೊಡುತ್ತೆ ನೋಡಿ, ತಮಗೆ ತಿಳಿದಿ ತಿಳಿಯೋದು ತಿಳಿದಿರ್ಬೋದು. ಈ ಒಂದು ವಿಚಾರ ಹೇಳ್ತಾ ಇದೀನಿ ನೋಡಿ. ಉಗಾದಿಯ ಮೊದಲನೆಯ ಮಾಸ ಅಂದರೆ ನಮಗೆಲ್ಲರಿಗೂ ಉಗಾದಿಯ ಹಬ್ಬನೇ ಮೊದಲನೆಯ ದೃಷ್ಟಿ ಬರುವಂಥದ್ದು. ಅಂದರೆ ಹೊಸ ಕ್ಯಾಲೆಂಡರ್, ಅಂದರೆ ನಮಗೆಲ್ಲರಿಗೂ ಹೊಸ ಕ್ಯಾಲೆಂಡರ್ ಯಾವಾಗಪ್ಪ ಅಂದರೆ ಉಗಾದಿಯ ನಂತರ. ಈ ಉಗಾದಿಯ ನಂತರದಲ್ಲಿ ಯಾವ ಮಾಸ ಬರುತ್ತಪ್ಪ ಅಂದರೆ ಚೈತ್ರ ಮಾಸ. ಈ ಚೈತ್ರ ಮಾಸದ ನಂತರದ ಮೇಲೆ ನೆಕ್ಸ್ಟು ಮ ನೆಕ್ಸ್ಟು ಮಾಸ ಯಾವ್ದಪ್ಪ ಅಂದರೆ ವೈಶಾಖ ಮಾಸ ಹಾಗೂ ಜ್ಯೇಷ್ಠ ಮಾಸ. ಇವೆರಡು ಮಾಸಗಳಿಗೂ ತಮಗೆಲ್ಲ ತಿಳಿದಿರ್ಬೋದು. ಇದಕ್ಕೆ ಜ ವೈಶಾಖನ ಮಾಸಕ್ಕೆ ಅಧಿಪತಿ ಗುರು ಆಗ್ತಾರೆ ಹಾಗೂ ಬುಧನ ದೃಷ್ಟಿ ಜ್ಯೇಷ್ಠ ಮಾಸಕ್ಕೆ, ಅಂದರೆ ಅವರ ನಕ್ಷತ್ರದ ಮೇಲೆ ಮಾಸವನ್ನು ಕೂಡಿದೆ ಆಗಿದೆ. ಹಾಗೆ ಒಂದೊಂದು ಮಾಸಕ್ಕೂ ಒಬ್ರೊಬ್ರು ಒಡೆಯರಿದ್ದಾರೆ ಹಾಗೂ ಎರಡು ಮೂರು ನಾಲ್ಕು ಗ್ರಹಗಳು ಕೂಡ ಅಧಿಪತಿಗಳಿದ್ದಾರೆ. ಆದರೆ ಈ ಒಂದು ಚಂದ್ರನ ಮಾಸ ಯಾವುದಪ್ಪ ಅಂದ್ರೆ ಚಂದ್ರನೇ ಒಂದು ಅಧಿಪತಿ ಯಾವುದಪ್ಪ ಅಂದ್ರೆ ಕಾರ್ತಿಕ, ದಕ್ಷಿಣಾಯನದ ಕಾರ್ತಿಕ ಮಾಸ. ಅದು ಬರೇ ಉತ್ತಮ, ಅಂದ್ರೆ ಫಸ್ಟು ಪ್ರಿಫರೆನ್ಸ್ ಕೊಡುವಂಥದ್ದು. ಸೆಕೆಂಡ್ ಪ್ರಿಫರೆನ್ಸ್ ಕೊಡೋದು ಸಾಕಷ್ಟು ವಿಚಾರ ಇದೆ. ಯಾಕಂದ್ರೆ ಜೇಸ್ ಇವಾಗ ಚೈತ್ರ ಮಾಸದವರು ಮದುವೆ ಆಗಿದ್ದಾರೆ, ಏನೋ ತೊಂದರೆ ಇಲ್ಲ ಅಂತಾರೆ. ಆದ್ರೆ ಆ ಜಾತಕದವ್ರಿಗೆ ಬಲ ಎಷ್ಟಿದೆ ಅನ್ನೋದು ತಿಳ್ಕೊಬೇಕಾಗತ್ತೆ. ಅಂದ್ರೆ ತಮಗೇನಾದ್ರೂ ಅಂಗಾರಕನೇನಾದ್ರು ಸ್ಟ್ರಾಂಗ್ ಇದ್ದಾನೆ ಅಂದ್ರೆ ಓಕೆ ಉತ್ತಮ. ಅದೇ ಅವ್ನು ವೀಕು ಅಥವಾ ಶತ್ರು ಕಾಟದಲ್ಲಿ ಏನಾದ್ರು ಕೂಡಿದೆ ಆದ್ರೆ ನೀವೇನಾದ್ರೂ ಒಂದು ಚೈತ್ರ ಮಾಸದಲ್ಲಿ ಏನಾದ್ರು ಮದುವೆ ಆದ್ರೆ ಆಕ್ಸಿಡೆಂಟ್ ಅನ್ನೋದಾಗತ್ತೆ, ಗಂಡ ಹೆಂಡತಿ ಡೈವರ್ಸ್ ಅನ್ನೋದಾಗತ್ತೆ. ಇದು ಯಾರ ಕೈಯಲ್ಲಿರುತ್ತೆ? ಒಂದು ಮೊದಲನೇದಾಗಿ ಕೊಟ್ಟಂತ ಮುಹೂರ್ತದ ಒಂದು ವಿಚಾರ ಬರುತ್ತೆ. ಯಾರು ಮುಹೂರ್ತ ಇಟ್ಕೊಟ್ಟಿದಾನೋ ಅವನ ತಪ್ಪ ದೃಷ್ಟಿಯಿಂದ ಇದು ಅವನಿಗೆ ತಪ್ಪ, ಅಂದ್ರೆ ಆ ಹುಡುಗ ಹುಡುಗಿಗೆ ತಪ್ಪು ಅನ್ನೋದಾಗತ್ತೆ. ಮೊದಲನೇ ನೆಕ್ಸ್ಟ್ ಭಾಗ ಏನೋ ಒಂದು ಮುಹೂರ್ತ ಇಟ್ಕೊಟ್ಟಿದಾರಪ್ಪ, ಆ ಮುಹೂರ್ತವನ್ನು ಕಟ್ಟಿಸ್ಕೊಂತ ವ್ಯಕ್ತಿ, ಆ ವ್ಯಕ್ತಿಗೂ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ಈ ಒಂದು ವಿಚಾರ ಬಂದ ತಕ್ಷಣ ಮುಹೂರ್ತವನ್ನು ಒಂದು ತಾಳಿಯನ್ನು ಕಟ್ಸೋಂಥ ವಿಚಾರ, ಈ ತಾಳಿ ಅನ್ನೋದು ಶುಭ ಸ್ಥಾನವಾದ ದೃಷ್ಟಿ ಬರುತ್ತೆ. ಏನು ಯಾರು ಮುಟ್ಟಬಹುದು? ಮೊದಲನೇದಾಗಿ ದೃಷ್ಟಿ ಏನಪ್ಪಾ ಅಂದ್ರೆ ಈ ಬ್ರಾಹ್ಮಣರು ಕಟ್ಟುವಂತ ದೃಷ್ಟಿಯಲ್ಲಿ ಬರುತ್ತೆ. ಅಂದ್ರೆ ಬ್ರಾಹ್ಮಣರ ಕೈಯಿಂದ ಕಟ್ಟು, ಅಂದ್ರೆ ಒಂದು ಹುಡುಗನ ಕೈಗೆ ಕೊಡುವಂತ ದೃಷ್ಟಿ ಇದೆ. ಆದ್ರೆ ಆ ಬ್ರಾಹ್ಮಣ ಆದವನು ಯಾವ ದೃಷ್ಟಿಯಲ್ಲಿ ಇರ್ಬೇಕು ಮೊದಲನೇ ಭಾಗ ತಿಳ್ಕೊಳ್ಳಿ. ಯಾವುದೇ ಒಬ್ಬ ವ್ಯಕ್ತಿ ಶುಭ ಕಾರ್ಯವನ್ನು ಮಾಡತಕ್ಕಂಥ ವ್ಯಕ್ತಿ ಅಶುಭವನ್ನು ಮಾಡಬಾರದು. ಅಂದ್ರೆ ಅಶುಭ ಅಂದ್ರೆ ತಿಥಿ ಕಾರ್ಯಗಳನ್ನ ಮಾಡಬಾರದು. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ಅಶುಭ ಕಾರ್ಯವನ್ನು ಮಾಡತಕ್ಕಂಥ, ಅಂದ್ರೆ ಅಶುಭ ಕಾರ್ಯವನ್ನು ಮಾಡತಕ್ಕಂಥ ವ್ಯಕ್ತಿಯಿಂದ ನೀವು ಮದುವೆಯನ್ನು ಮಾಡಿಸ್ಕೊಂಡ್ರಿ ಆದ್ರೆ ಅದು ಬರೀ ಅಂದ್ರೆ ಅತ್ಯುತ್ತಮ. ಅದೇ ಅವ್ರ ಮುಹೂರ್ತ ದೋಷ ಇದ್ರೂ ಅದು ಹೊಡ್ಕೊಂಡು ಹೋಗುವಂಥ ಶಕ್ತಿ ಅದಕ್ಕಿದೆ. ಅದೇ ಅಶುಭ ಕಾರ್ಯವನ್ನು ಮಾಡತಕ್ಕಂಥ ವ್ಯಕ್ತಿಯಿಂದ ಏನಾದ್ರು ನೀವು ಪೂಜೆ ಮಾಡಿಸ್ಕೊಂಡು ಏನೇ ಒಂದು ದೃಷ್ಟಿ ಮಾಡಿದ್ರೆ ಅದು ಅಶುಭ. ಹಾಗಾಗಿ ಯಾವುದೇ ಕಾರಣಾಂತರವಾಗೂ ಒಂದು ಈ ಸಮಯದ ದೃಷ್ಟಿ ಹೇಗಿರ್ಬೇಕಪ್ಪ ಅಂದ್ರೆ ಉತ್ತಮ ದೃಷ್ಟಿಯಲ್ಲಿರ್ಬೇಕು. ಹಾಗಾಗಿ ಯಾವುದೇ ಒಂದು ಪ್ರಮಾಣ, ಏನೋ ಒಂದು ನಕ್ಷತ್ರ, ಒಂದು ಏನೋ ಒಂದು ಸಮಯ ದೃಷ್ಟಿ ಕೊಟ್ಟಿದಾರಪ್ಪ ಅಂದಾಗ ತಕ್ಷಣ ಅಲ್ಪ ಪ್ರಮಾಣದಲ್ಲಿ ಯಾವುದೇ ಕಾರಣಕ್ಕೂ ನೀವು ಒಂದು ದೃಷ್ಟಿಯಿಂದ ಮಾಡ್ಕೊಳಕ್ ಹೋಗ್ಬಾರ್ದು. ಅಲ್ಪ ಪ್ರಮಾಣ ಅಂತ ಇದ್ದಂಗೆ ಎಲ್ಲಿ ಬರುತ್ತೆ, ಹೇಗ್ ಬರುತ್ತೆ, ತಮ್ಗೆ ಒಂದು ದೃಷ್ಟಿ ಕೊಟ್ಟಿರ್ತಾರೆ ಯಾರೋ ಒಬ್ರು ಜ್ಯೋತಿಷ್ರು, ಒಂದು ಮೂವತ್ತು ನಿಮಿಷನೋ ನಲ್ವತ್ತು ನಿಮಿಷನೋ ಒಂದು ದೃಷ್ಟಿ ಅಂತ ಕೊಟ್ಟಿರ್ತಾರೆ, ಅಂದ್ರೆ ಒಂದು ಕಾಲ ಅಂತ ಕೊಟ್ಟಿರ್ತಾರೆ ಒಂದು ಮದುವೆ ಅಂತ ದೃಷ್ಟಿಗೆ. ಆದ್ರೆ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಮಧ್ಯದ ಮಧ್ಯ ಮಧ್ಯ ಬಾ ಸ್ಟಾರ್ಟಿಂಗಲ್ಲೇ ತಾಳಿ ಕಟ್ಟಿಸ್ತಾರೆ, ಅಥವಾ ಕೊನೆ ಭಾಗದಲ್ಲಿ ಕಟ್ಟಿಸ್ತಾರೆ, ಅಥವಾ ಮಧ್ಯ ಕಾಲದಲ್ಲಿ ಕಟ್ಟಿಸ್ತಾರೆ. ಇದು ಯಾವ ಕಾಲದಲ್ಲಿ ತಾಳಿ ಅನ್ನೋದು ಕಟ್ಟಿಸ್ಬೇಕು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಇದಕ್ಕೆ ಮುಖ್ಯವಾಗಿ ಎರಡು ಭಾಗಗಳಿದೆ, ಒಂದು ಪುಷ್ಕರಾಂಶ, ನವಾಂಶ. ಈ ಎರಡು ಭಾಗಕ್ಕೂ ಇದು ನಮ್ಮ ಗುರುಗಳು ತಿಳಿಸ್ಕೊಟ್ಟಂತ ಮಾತು. ಈ ಎರಡು ಸಮಯಕ್ಕೆ ಏನೇ ದೋಷ ಇರಲಿ, ಅಂದ್ರೆ ಒಂದು ನಕ್ಷತ್ರ ದೋಷ ಇರ್ಬೋದು, ಒಂದು ಮ್ಯಾಚಿಂಗ್ ದೋಷ ಇರ್ಬೋದು, ಸಾಕಷ್ಟು ಭಾಗಗಳಿದೆ. ಆ ಒಂದು ದೋಷನ ಹೋಗಲಾಡಿಸುವಂತ ದೃಷ್ಟಿ ಇದಕ್ಕಿದೆ. ಏನು ಅಂದ್ರೆ ಈ ನಾಲ್ಕು ನಿಮಿಷ ಒಂಬತ್ತು ನಿಮಿಷದಲ್ಲಿ ಅವರು ಕರೆಕ್ಟ್ವಾದ ಸಮಯ ನೋಡಿ ತಾಳಿ ಕಟ್ಟಿಸಿದ್ರೆ ಅವ್ರ ಗಂಡ ಹೆಂಡತಿಯವ್ರಿಗೆ ಏನಾದ್ರೂ ಒಂದು ಆಯುಷನ್ನ ಕಡಿತಾ ಇತ್ತು ಅಂದ್ರೆ, ಅಥವಾ ಅವ್ರಿಗೆ ಅಭಿವೃದ್ಧಿ ಸ್ಥಾನ ಬೇಕು ಅಂದ್ರೆ, ಹಾಗೂ ಒಂದು ಗ ಒಂದು ಗಂಡ ಹೆಂಡತಿಯಲ್ಲಿ ಸಾಳವಳಿ ಮೇಳ ಮೇಳೆಯಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಇದೆಯಪ್ಪ ಅಂದ್ರೂ ಕೂಡ ಅದನ್ನ ಒಂದು ಸರಿ ಮಾಡ್ಬೋದು. ಹಾಗೂ ತಮ್ಗೆಲ್ಲ ತಿಳಿದಿರ್ಬೋದು, ಈ ಎಷ್ಟೋ ಜಾತಿಯಲ್ಲಿ ಇದನ್ನ ತಪ್ಪು ದೃಷ್ಟಿಯಲ್ಲಿ ತಾಳಿಯನ್ನು ಕಟ್ಟಿಸ್ತಾರೆ. ಏನು ಅಂದ್ರೆ ಯಾವುದೋ ಸಮಯ ಕೊಟ್ಟಿರ್ತಾರೆ, ಯಾವುದೋ ಸಮಯಕ್ಕೆ ತಾಳಿ ಕಟ್ಟಿಸಿ ಎಷ್ಟೋ ಗಂಡ ಹೆಂಡತಿಯನ್ನು ಅಂದ್ರೆ ಆ ಒಂದು ಹೆಣ್ಣು ಮಗುವನ್ನ ದೃಷ್ಟಿ ಒಂದು ಗಂಡು ಮಗುಗೆ ಒಂದು ಹಾಳು ಮಾಡುವಂತ ಪದ್ಧತಿ ಸಾಕಷ್ಟು ಜಾತಿಗಳಲ್ಲಿ ಇದಿದೆ. ಹಾಗಾಗಿ ಇದನ್ನ ಯಾವ ವ್ಯಕ್ತಿ ಕಟ್ಟಿಸ್ತಾ ಇದ್ದಾರೋ ಅಂದ್ರೆ ಒಂದು ಹೇಳ್ತೀನಿ ನೋಡಿ, ಜ್ಯೋತಿಷ್ಯ ಬೇರೆ ಆಗಿರ್ಬೇಕು, ಹಾಗೂ ಅಂದ್ರೆ ಟೈಮಿಂಗ್ಸ್ ವಿಚಾರ ಬಂದಾಗ ಜ್ಯೋತಿಷ್ಯ ಬೇರೆ ಆಗಿರ್ಬೇಕು, ಕಟ್ಟತಕ್ಕಂಥ ಅಂದ್ರೆ ತಾಳಿ ಕಟ್ಟ ಕಟ್ಟಿಸುವಂತ ವ್ಯಕ್ತಿನೇ ಬೇರೆ ಆಗಿರ್ಬೇಕು. ಹಾಗಾಗಿ ಇವರಿಬ್ರು ಒಬ್ಬರೇ ಆಗಿರ್ಬಾರ್ದು. ಎಷ್ಟೋ ಜನ ಸಾಕಷ್ಟು ಈ ನಾನು ಅನ್ನತಕ್ಕಂಥ ಅಂದ್ರೆ ಎಷ್ಟೋ ಸಾಕಷ್ಟು ಜಾತಿಯಲ್ಲಿ ನಾನು ಅನ್ನತಕ್ಕಂಥ ಆಮೆಯಿಂದ ಈ ಹುಡುಗ ಹುಡುಗಿನ ಜೀವನವನ್ನು ಹಾಳು ಮಾಡ್ತಾರೆ. ಅಂದ್ರೆ ಅವರು ಮಾಡಿದಂಥ ತಪ್ಪಿನ ದೃಷ್ಟಿಯಿಂದ ಎಷ್ಟೋ ಜನರಿಗೆ ಸಂತಾನವಿಲ್ಲದೆ, ಅಂದ್ರೆ ಸಂತಾನ ಆಗಿರಲ್ಲ, ಅಥವಾ ಗಂಡ ಹೆಂಡತಿ ಕಿರಿಕಿರಿ ಹಾಗೂ ಡೈವರ್ಸ್ ಅನ್ನುವಂಥ ಸಾಕಷ್ಟು ವಿಚಾರ ಬರುತ್ತೆ. ಇದು ಸಾಕಷ್ಟು ಜಾತಿಗಳಲ್ಲಿ ಇನ್ನೂ ಇದೆ, ಇವಾಗ್ಲೂ ನಡೀತಾ ಇದೆ. ಹಾಗಾಗಿ ಈ ಮುಂದಿನ ಪೀಳಿಗೆಯಲ್ಲಾದರೂ ಅಂದ್ರೆ ಈ ಒಂದು ವಿಚಾರ ಬಂದಿದ ತಕ್ಷಣನೇ ಮೊದಲನೆಯ ದೃಷ್ಟಿ ಅಂದ್ರೆ ಯಾವ ಒಂದು ವಿಚಾರ ಅಂದ್ರೆ ಈ ಒಂದು ಸಮಯದಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡಬೇಕು ಅನ್ನೋದಾದ್ರೆ, ನಿಮ್ಮ ನಿಮ್ಮ ಜಾತಕ ಅನುಸಾರ ನೀವು ಸಮಯವನ್ನು ಅಂದ್ರೆ ನೀವು ಒಂದು ಮುಹೂರ್ತಕ್ಕೆ ನೀವು ಪ್ರಾಶಸ್ತ್ಯ ಅನ್ನೋದು ಕೊಟ್ಟಿದೆ ಆದ್ರೆ ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಕಿತ್ಲಾಟ ಅನ್ನೋದು ಬರಲ್ಲ. ಅಂದ್ರೆ ಈ ಕಿತ್ಲಾಟ ಅನ್ನೋದು ಇದ್ದೇ ಇರುತ್ತೆ. ಅಂದ್ರೆ ಈ ರಾತ್ರಿ ವೇಳೆ ಅಷ್ಟರಲ್ಲಿ ಒಂದು ಮ್ಯಾಚಿಂಗ್ ಅನ್ನೋದು ಬರುತ್ತೆ, ಯಾವುದೇ ಕಾರಣಕ್ಕೂ ಕೋರ್ಟು ಕೇಸು ಅನ್ನತಕ್ಕಂಥ ವಿಚಾರ ಬರಲ್ಲ. ಹಾಗಾಗಿ ಈ ಮುಹೂರ್ತಕ್ಕೆ ಎಷ್ಟು ಪ್ರಮಾಣ ನೀವು ಕೊಡ್ತೀರೋ ಅಷ್ಟೇ ಒಳ್ಳೇದು. ಹಾಗೂ ಮದುವೆ ಮಾಡಿಸಕ್ಕಂಥ ವ್ಯಕ್ತಿಗೂ ನೀವು ಅಷ್ಟೇ ಪ್ರಾಶಸ್ತ್ಯ ಕೊಡಬೇಕು. ಯಾಕಂದ್ರೆ ಆ ವ್ಯಕ್ತಿ ಯಾವ ಪ್ರಮಾಣದಲ್ಲಿ ಇದ್ದಾನೆ, ಯಾಕಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ಕೆಟ್ಟ ದೃಷ್ಟಿಯಿಂದ ಮಾಡ್ಕೊಂಬಂದು ಏನೋ ಒಂದು ಒಂದು ಸಮಯನೋ ಆ ಮೀರಿ ಕಟ್ಸಿದೆ ಆದ್ರೆ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇರುತ್ತೆ. ಯಾಕಂದ್ರೆ ಅವರೇನೋ ಹೋಗ್ತಾರೆ, ಏನೋ ಒಂದು ದೃಷ್ಟಿ ಇರುತ್ತೆ, ಆದ್ರೆ ಅವರ ನಿಮ್ಮ ಜೀವನ ನಿಮ್ಮ ಕೈಯಾರೆ ನೀವೇ ಹಾಳು ಮಾಡ್ಕೊಳ್ಳೋ ಅಂಥದ್ದು. ಇದು ನಮ್ಮ ಹಿಂದೂ ಧರ್ಮದಲ್ಲಿ ಸಾಕಷ್ಟು ಜಾತಿಗಳಲ್ಲಿ ಸಾಕಷ್ಟು ಜನ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನನ್ನ ಮುಂದಿನ ಒಂದು ಸಾಕಷ್ಟು ಕಿರಿಯರು ಇದ್ದಾರೆ, ಹಿರಿಯರು ಇದ್ದಾರೆ, ಈ ವಿಡಿಯೋನ ನೋಡ್ತಾ ಇದ್ದೀರಾ. ಹಾಗಾಗಿ ಈ ಒಂದು ಮುಹೂರ್ತದ ಭಾಗ ಅಂತ ಬಂದಿದ ತಕ್ಷಣ ನೀವಾಗ ನೀವು ಖುದ್ದಾಗಿ ನಿಂತು ಒಂದು ಮುಹೂರ್ತದ ವಿಚಾರವನ್ನು ತಿಳ್ಕೊಂಡು ಒಂದು ಮುಹೂರ್ತ ಯಾವ ಭಾಗದಲ್ಲಿ ತಾಳಿಯನ್ನು ಕಟ್ಟಿಸ್ಬೇಕು, ಯಾವ ಕೊನೆಯ ದೃಷ್ಟಿನ ಅಥವಾ ಮಧ್ಯಾಂತ ಕಾಲನ, ಆ ಒಂದು ಲಗ್ ಕೊಟ್ಟಿರುವಂಥ ಲಗ್ನದ ಮುಹೂರ್ತ ಯಾವ ಭಾಗದಲ್ಲಿದೆ ಇದನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಯಾವ ಒಂದು ಮುಹೂರ್ತವನ್ನು ಮಾಡಿ ತಾಳಿ ಕಟ್ಸಿದಾರೆ ಅವ್ರ ಗಂಡ ಹೆಂಡತಿ ಮುಂದೆ ಚೆನ್ನಾಗಿರ್ತಾರೆ. ಯಾಕಂದ್ರೆ ಏನೇ ಒಂದು ದೃಷ್ಟಿ ಆಗ್ತಾ ಇಲ್ಲ, ಏನೋ ಒಂದು ಕೆಟ್ಟದಾಗಿದೆಯಪ್ಪ ಅಂದ್ರೆ ಮುಹೂರ್ತ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ದೃಷ್ಟಿ. ಹಾಗಾಗಿ ಈ ಮುಹೂರ್ತ ಅನ್ನತಕ್ಕಂಥ ವಿಚಾರ ಸಾಕಷ್ಟು ಇಂಪಾರ್ಟೆಂಟ್ ಇದೆ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ಕೊಡ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋಲಿ ಈ ಎಲ್ಲ ಡೇಟಾಬೇಸ್ನು ಈ ನಾನು ಜಾತಕದ ರೀತಿಯಲ್ಲಿ ಹೇಳಿದೆ. ಜಾತಕ ಇಲ್ಲದೆ ಯಾವ ದೃಷ್ಟಿಯಲ್ಲಿ ಒಬ್ಬ ಮನುಷ್ಯನ ಜೀವನ ಇರುತ್ತೆ ಅನ್ನತಕ್ಕಂಥ ವಿಚಾರನ ನನ್ನ ಮುಂದಿನ ವಿಡಿಯೋಲಿ ತಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ತಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಏನಾದರೂ ನಿಮ್ಗೇನಾದ್ರು ಮಾಹಿತಿ ಬೇಕಂದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೂ ತಾವೇನಾದ್ರು ಜಾತಕ ಅಂತ ಏನಾದ್ರು ಕೇಳಬೇಕಂದ್ರೆ ಈ ನಮ್ಮ ಮೇಲ್ ಬರತಕ್ಕಂಥ ನಂಬರ್ ಮೇಲೆ ಒಂದು ಕಾಲ್ ಮಾಡಿ. ವಾಟ್ಸಪ್ ನಂಬರ್ ಬರುತ್ತೆ, ಆ ವಾಟ್ಸಪ್ ನಂಬರ್ಗೆ ತಮ್ಮ ಹೆಸರು, ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಹಾಗೂ ನಿಮ್ಮ ಫೋಟೋವನ್ನು ಕಳಿಸಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.